ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ ಕುಷ್ಕಿ ಬೆಳೆಗೆ ಎಂಟೂವರೆ ಸಾವಿರ ರೂಪಾಯಿ, ನೀರಾವರಿ ಜಮೀನಿಗೆ ಎಂಟೂವರೆ ಸಾವಿರ ರೂಪಾಯಿ, ಮತ್ತು ಬಹುವಾರ್ಷಿಕ ಬೆಳೆಗಳು ಪೆರೇನಿಯಲ್ ಕ್ರಾಪ್ಸ್ ಅವಕ್ಕೆ ಎಂಟೂವರೆ ಸಾವಿರ ರೂಪಾಯಿ.
ಬಹುವಾರ್ಷಿಕ.
ಅಂದರೆ ಒಂದು ಹೆಕ್ಟೇರಿಗೆ ರೈತರಿಗೆ ಕುಷ್ಕಿ ಬೆಳೆಗೆ ಹದಿನೇಳು ಸಾವಿರ ರೂಪಾಯಿ ಸಿಗುತ್ತೆ ಒಟ್ಟಾರೆಯಾಗಿ, ನೀರಾವರಿ ಜಮೀನಿಗೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ, ಮತ್ತು ಪೆರೇನಿಯಲ್ ಕ್ರಾಪ್ಸ್ಗೆ ಮೂವತ್ತೊಂದು ಸಾವಿರ ರೂಪಾಯಿ ಸಿಗುತ್ತೆ. ಇದನ್ನು ಇವತ್ತು ತೀರ್ಮಾನ ಮಾಡಿ ಘೋಷಣೆ ಮಾಡ್ತಾ ಇದ್ದೀವಿ. ಸರ್ಕಾರ ಇದನ್ನು ಹೆಚ್ಚುವರಿಯಾಗಿ ಕೊಡಬೇಕು ಅಂತೇಳಿ ಕೊಡ್ತಾ ಇದ್ದೀವಿ. ಇದು ಸುಮಾರು ಎರಡು ಎರಡು ಸೇರಿಸಿದ್ರೆ N D R F norms ಪ್ರಕಾರ ಕೊಡ್ತಕ್ಕಂಥದ್ದು ಮತ್ತು ನಾವು ಹೆಚ್ಚುವರಿಯಾಗಿ ಕೊಡ್ತಕ್ಕಂಥದ್ದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು, ಸಾರಿ ಎರಡು ಸಾವಿರ ಎರಡು
ಎರಡು ಸಾವಿರ ಎರಡು ಸಾವಿರ
ಎರಡರಿಂದ ಎರಡು
ಸಾವಿರಕ್ಕೂ ಹೆಚ್ಚು
ಕೋಟಿ.
ಕೋಟಿ, ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ, ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನು ರೈತರಿಗೆ ಕೊಡ್ತಾ ಇದ್ದೀವಿ ಇಡೀ ರಾಜ್ಯದಲ್ಲಿ.
ರಾಜ್ಯ ಸರ್ಕಾರದ್ದು ರಾಜ್ಯ
ಆ
ರಾಜ್ಯ ಸರ್ಕಾರ, ಹೌದು.
ಸರ್ಕಾರದ್ದು
ರಾಜ್ಯ ಸರ್ಕಾರದ್ದು ಅಲ್ಲ, ಇಪ್ಪತ್ತು ಸಾವಿರ ಕೋಟಿನೂ ರಾಜ್ಯ ಸರ್ಕಾರದ್ದಲ್ಲ, N D R F ಎರಡು N D R F norms ಪ್ರಕಾರ ಪ್ಲಸ್ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಕೊಡೋದು.
N D R F state government.
ಸ್ಟೇಟ್ ಎಷ್ಟು ಕೊಡ್ತದೆ?
ಆ
ರಾಜ್ಯ ಸರ್ಕಾರ ಎಷ್ಟು ಕೊಡ್ತದೆ?
ಒಂದು ಸಾವಿರ ಕೋಟಿ.
ಹೌದಪ್ಪ, ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀವಿ.
ಒಟ್ಟು ಒಟ್ಟು ಎಲ್ಲ ಸೇರಿ ಎರಡರಿಂದ ಎರಡೂವರೆ ಸಾವಿರ ಕೋಟಿ.
ಈಗ
Two thousand crores approximately ಆಗುತ್ತೆ ಸ್ಟೇಟ್ ಗೌರ್ಮೆಂಟ್.
ಸುಮಾರು ಎರಡು ಸಾವಿರ ಕೋಟಿ ಆಗ್ಬೋದು, ಅದಕ್ಕಿಂತ ಹೆಚ್ಚು ಆಗ್ಬೋದು.
ಆಮೇಲೆ ಮೂಲಭೂತ ಸೌಕರ್ಯ ಆಮೇಲೆ ನೋಡು.
ಆಮೇಲೆ ಈ ಮೂಲಭೂತ ಸೌಕರ್ಯಗಳಿದಾವಲ್ಲ, ಇದೆಲ್ಲ ಅಸೆಸ್ ಮಾಡಿದ ಮೇಲೆ ಸೇತುವೆಗಳು, ಬ್ಯಾರೇಜ್ಗಳು, ರಸ್ತೆಗಳು,
ರಸ್ತೆ, ಶಾಲೆ, ಅಂಗನವಾಡಿ,
ಶಾಲಾ ಶಾಲೆಗಳು, ಅಂಗನವಾಡಿಗಳು, ಆಮೇಲೆ
ವಿದ್ಯುತ್ ಶಕ್ತಿ ಲೈನ್ಸ್.
ಟ್ರಾನ್ಸ್ಫಾರ್ಮರ್ಸ್ ಟ್ರಾನ್ಸ್ಫಾರ್ಮರ್ಸ್ ಮತ್ತು ಎಲೆಕ್ಟ್ರಿಕ್.
ಜೆಸ್ಕಾಮ್, ವಿದ್ಯುತ್.
ಟ್ರಾನ್ಸ್ಫಾರ್ಮರ್ಸು, ಕಂಬಗಳು ಇವೆಲ್ಲ ಹೋಗಿದ್ದಾವೆ. ಇವೆಲ್ಲ ಅಸೆಸ್ ಮಾಡಿದ ಮೇಲೆ ಏನು ಮಾಡಬೇಕು ಅಂತದ್ದು ಒಂದು, ಕೇಂದ್ರ ಸರ್ಕಾರಕ್ಕೆ ನೀವು ಕೂಡ ಪರಿಹಾರ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಕ್ಕಂಥ ಒಂದು ಮೆಮೊರಾಂಡಮನ್ನು ಸರ್ಕಾರಕ್ಕೆ ಸಲ್ಲಿಸ್ತೀವಿ.
ಕೇಂದ್ರ ಸರ್ಕಾರಕ್ಕೆ. ಎಂತೆ ಪ್ರವಾಹ ಬಂದಾಗ ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಸ್ಪಂದಿಸಬೇಕಾಗ್ತದೆ. ಸೊ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪರಿಹಾರ ಕೊಡಿ ಅಂತ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಪ್ರಧಾನಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ, ಹೋಮ್ ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ ಇವ್ರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಡೆಲಿಗೇಷನ್ ಹೋಗ್ತಾರೆ, ಡೆಲಿಗೇಷನ್ ಹೋಗ್ತಾರೆ.
ಅನಾಹುತವಾದಂತಹ ಮನೆಗಳಿಗೆ ಏನಾದ್ರು ಪರಿಹಾರ.